ॐ श्ರೀ ರಾಘವೇಂದ್ರಾಯ ನಮಃ.
ಎಲ್ರಿಗೂ ನಮಸ್ಕಾರ. ನಾಳೆ ವಿಶ್ವಾವಸು ನಾಮ ಸಂವತ್ಸರ, ವಸಂತ ಋತು, ಉತ್ತರಾಯಣ, ವೈಶಾಖ ಮಾಸ, ಶುಕ್ಲ ಪಕ್ಷದ ಪುಣ್ಯ ಅಕ್ಷಯ ತೃತೀಯ ದಿನ, ವಾರ ಬುಧವಾರ, ನಕ್ಷತ್ರ ರೋಹಿಣಿ ನಕ್ಷತ್ರ. ನಾಳೆ hindu ಮತ್ತು ಜೈನರಿಗೆ ಬಹಳ ಪವಿತ್ರವಾಗಿರತಕ್ಕಂಥ ದಿನ. ಕಾರಣ, ನಮ್ಮ hindu ಪುರಾಣದಲ್ಲಿ ಈ ಅಕ್ಷಯ ತೃತೀಯ ದಿನ ಬಹಳಷ್ಟು ಪ್ರಮುಖವಾದ ಘಟನೆಗಳು ಸಂಭವಿಸಿದೆ. ಹಾಗಾದರೆ ನಾಳೆ ಯಾವೆಲ್ಲ ಕೆಲಸ ಮಾಡಬಹುದು, ಯಾವ ಕೆಲಸ ಮಾಡಬಾರದು ಮತ್ತು ನಾಳೆ ಚಿನ್ನ ಖರೀದಿ ಮಾಡ್ಬೋದಾ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ತಮಗೆ ಇದರ ಬಗ್ಗೆ ಮಾಹಿತಿ ಗೊತ್ತಾಗುತ್ತೆ. ನೋಡಿ, ನಮ್ಮ hindu ಪುರಾಣದಲ್ಲಿ ಗಂಗಾ ನದಿ ಸ್ವರ್ಗದಿಂದ ಭೂಲೋಕಕ್ಕೆ ಬಂದಿರೋದು ಅಕ್ಷಯ ತೃತೀಯ ದಿನ. ಮಹಾವಿಷ್ಣು ಪರಶುರಾಮನಾಗಿ ಅವತಾರ ಜನಿಸಿದ್ದು ಈ ದಿನ. ಸತ್ಯಯುಗ ಮತ್ತು ತ್ರೇತಾಯುಗ ಪ್ರಾರಂಭ ಆಗಿದ್ದು ಈ ದಿನ. ಸತ್ಯಯುಗದಲ್ಲಿ ಮಹಾವಿಷ್ಣು ನಾರಾಯಣನಾಗಿ, ತ್ರೇತಾಯುಗದಲ್ಲಿ ಶ್ರೀರಾಮನಾಗಿ ದರ್ಶನ ಕೊಟ್ಟಿದ್ದು ಈ ದಿನ. ಪಾರ್ವತಿ ದೇವಿ ಅನ್ನಪೂರ್ಣೆಯಾಗಿ ಅವತಾರ ಜನಿಸಿದ್ದು ಈ ದಿನ. ಕುಬೇರ ಶಿವನಲ್ಲಿ ತಪಸ್ಸನ್ನು ಮಾಡಿ ತಾನು ಕಳೆದುಕೊಂಡಿರತಕ್ಕಂತಹ ಸಂಪತ್ತನ್ನು ಪಡೆದುಕೊಂಡಿರತಕ್ಕಂಥ ದಿನ ಈ ದಿನ. ಸುಧಾಮ ಶ್ರೀಕೃಷ್ಣನನ್ನು ಭೇಟಿಯಾಗಿದ್ದು ಅವನ ಅರಮನೆಯಲ್ಲಿ ಈ ದಿನ. ಆದಿಶಂಕರಾಚಾರ್ಯರು ಕನಕಧಾರ ಸ್ತೋತ್ರವನ್ನು ಬರೆದಿದ್ದು ಈ ದಿನ. ಅದು ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು. 18 ದಿನಗಳ ಕಾಲ ನಡೆದ ಮಹಾಭಾರತ ಯುದ್ಧ ಮುಕ್ತಾಯಗೊಂಡಿದ್ದು ಈ ದಿನ. ವೇದವ್ಯಾಸರು ಮಹಾಭಾರತ ರಚನೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದು ಈ ದಿನ. ಈ ರೀತಿಯಾಗಿ ಈ ದಿನ ಬಹಳ ಪವಿತ್ರವಾಗಿರತಕ್ಕಂಥದ್ದು ಮತ್ತು ಮಹತ್ವವಾಗಿರತಕ್ಕಂಥ ದಿನ ಹೇಳೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾದರೆ ಇಂತಹ ದಿನದಂದು ನಾವು ಯಾವ ಕೆಲಸ ಮಾಡಬೇಕು, ಯಾವ ಕೆಲಸ ಮಾಡಬಾರ್ದು ಅನ್ನೋದ್ರ ಬಗ್ಗೆ ನೋಡೋಣ. ನೋಡಿ, ಮುಖ್ಯವಾಗಿ ನಾಳೆ ಪ್ರತಿಯೊಬ್ಬರು ಬ್ರಹ್ಮಿ ಮುಹೂರ್ತದಲ್ಲಿ ಎದ್ದು ತಮ್ಮ ಮನೆ ದೇವರ ನಾಮ ಜಪ 108 ಬಾರಿ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಮತ್ತು ತಮ್ಮ ಮನೆಯಲ್ಲಿ ಗುರುರಾಯರ ಫೋಟೋ ಇದ್ದರೆ ಅಥವಾ ವಿಗ್ರಹ ಇದ್ದರೆ, ಅಂದರೆ ಮನುಷ್ಯ ಜನ್ಮನಾಗಿ ಹುಟ್ಟಿ ದೈವಾತ್ಮ ಸ್ವರೂಪಿ ಆಗಿರತಕ್ಕಂಥವ್ರು, ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ಶಿರಡಿ ಸಾಯಿಬಾಬಾ ಆಗಿರ್ಬೋದು, ಗುರು ದತ್ತಾತ್ರೇಯರಾಗಿರ್ಬೋದು, ಈ ರೀತಿಯಾಗಿ ಯಾರು ಮಾನವ ಸ್ವರೂಪಿಯಾಗಿ ಹುಟ್ಟಿರ್ತಾರೆ ಅವರ ವಿಗ್ರಹಕ್ಕೆ ಅಥವಾ ಫೋಟೋಗೆ ಗಂಧ ಲೇಪನ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಈ ರೀತಿಯಾಗಿ ಗಂಧ ಲೇಪನ ಮಾಡಿ ಅವರ ಅನುಗ್ರಹಕ್ಕೆ ಪಾತ್ರರಾಗೋದ್ರಿಂದ ತಮ್ಮ ಮನೆಯಲ್ಲಿರತಕ್ಕಂತಹ ಈ ಪೀಡೆ, ಪಿಶಾಚಿ, ವಾಮಾಚಾರ ಪ್ರಯೋಗ ಯಾವುದೇ ಇದ್ದರೂ ಸಹ ನಾಳೆ ಸಂಪೂರ್ಣವಾಗಿ ನಿವೃತ್ತಿಯಾಗುತ್ತೆ.
ಮನೆ ಹತ್ರ ಇರತಕ್ಕಂಥ ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆ ಮಾಡೋದು ಬಹಳ ಮುಖ್ಯ ಆಗುತ್ತೆ. ನಾಳೆ ಬುಧವಾರ ಆಗಿರತಕ್ಕಂಥ ಕಾರಣ ಗಣೇಶನ ದೇವಸ್ಥಾನದಲ್ಲಿ ಅಭಿಷೇಕ ಮಾಡಿಸೋದು, ಅರ್ಚನೆ ಮಾಡೋದು ಬಹಳ ಪವಿತ್ರವಾಗಿರತಕ್ಕಂಥ ವಿಚಾರ. ಬೀದಿ ನಾಯಿಗಳಿಗೆ ಆಹಾರ ಹಾಕೋದ್ರಿಂದ ನಾಳೆ ಕಾಲಭೈರವನ ನೇರ ಅನುಗ್ರಹಕ್ಕೆ ಪಾತ್ರರಾಗ್ತೀರ. ದೈವ ಪೂಜೆ ಆದಮೇಲೆ ತಮ್ಮ ಪೂರ್ವಿಕರನ್ನ ಸಂಕಲ್ಪ ಮಾಡಿಕೊಂಡು ಬಿಸಿ ಅನ್ನಕ್ಕೆ ತುಪ್ಪ ಬೆರೆಸಿ ಕಾಗೆಗೆ ಇಡೋದ್ರಿಂದ ತಮ್ಮಲ್ಲಿರತಕ್ಕಂಥ ಯಾವುದೇ ಪಿತೃದೋಷ ಸಂಪೂರ್ಣವಾಗಿ ನಾಳೆ ನಿವೃತ್ತಿಯಾಗತ್ತೆ. ಭಿಕ್ಷುಕರಿಗೆ ದಾನ ಧರ್ಮ ಮಾಡೋದು ಮತ್ತು ಹಸುಗಳಿಗೆ ಅಕ್ಕಿ, ಬೆಲ್ಲ ಮತ್ತು ಬಾಳೆಹಣ್ಣನ್ನು ಕೊಟ್ಟು ಆಶೀರ್ವಾದ ಪಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಪಕ್ಷಿಗಳಿಗೆ ನೀರನ್ನು ಇಡೋದ್ರಿಂದ ತಾವು ಆರ್ಥಿಕವಾಗಿ ಯಾವ್ದಾರ ತೊಂದರೆ ಅನುಭವಿಸ್ತಾ ಇದ್ದರೆ ಅದು ಸಂಪೂರ್ಣವಾಗಿ ನಿವೃತ್ತಿಯಾಗತ್ತೆ. ಮತ್ತು ಮುಸ್ಸಂಜೆ ಸಮಯದಲ್ಲಿ ಅಂದರೆ 6 ಗಂಟೆಯಿಂದ 6:45 ಒಳಗಡೆ 8 ವರ್ಷ ಒಳಗಿನ ಮಕ್ಕಳಿಗೆ ಓದುವ ಪುಸ್ತಕ ಮತ್ತು ಪೆನ್ಸಿಲ್ ಕೊಡೋದ್ರಿಂದ ತಮ್ಮ ಮಕ್ಕಳಿಗೆ ಸರಸ್ವತಿಯ ನೇರ ಅನುಗ್ರಹ ಸಿಗುತ್ತೆ. ನಾಳೆ ಸಾಧ್ಯ ಆದರೆ ಉಪವಾಸ ವ್ರತ ಮಾಡಿ, ಸಾಧ್ಯ ಆಗದೇ ಇದ್ದರೆ 2 ಹೊತ್ತು ಮಾತ್ರ ಊಟ ಮಾಡಬೇಕಾಗತ್ತೆ. ನಾಳೆ ದೇವಸ್ಥಾನಕ್ಕೆ ಹೋಗೋದು ಬಹಳ ಕಡ್ಡಾಯ ಆಗಿರತಕ್ಕಂಥದ್ದು. ನೋಡಿ, ಅಕ್ಷಯ ಅಂತಂದರೆ ಮುಗಿದೇ ಇರೋದು, ಕ್ಷಯ ಅಂತಂದರೆ ಮುಗಿಯೋದು, ಅಕ್ಷಯ ಅಂತಂದರೆ ಮುಗಿದೇ ಇರೋದು. ನಾಳೆ ಸಂಪೂರ್ಣವಾಗಿ ನಾವು ಪುಣ್ಯ ಸಂಪಾದನೆಯಲ್ಲಿ ಸೀಮಿತರಾಗಿರ್ಬೇಕಾಗತ್ತೆ. ಇದರಲ್ಲಿ ಕೆಲವೊಬ್ಬರಿಗೆ ಒಂದು ಸಂಶಯ ಇರುತ್ತೆ, ನಾಳೆ ಚಿನ್ನ ಖರೀದಿ ಮಾಡ್ಬೋದಾ ಮಾಡಬಾರ್ದಾ ಅಂತ. ನೋಡಿ, ನಮ್ಮ ಶಾಸ್ತ್ರದಲ್ಲಿ ಎಲ್ಲೂ ಸಹ ಅಕ್ಷಯ ತೃತೀಯ ದಿನ ಚಿನ್ನ, ವಜ್ರ, ವೈಡೂರ್ಯ ಖರೀದಿ ಮಾಡಬೇಕು ಅಂತ ಎಲ್ಲೂ ಉಲ್ಲೇಖ ಆಗಿಲ್ಲ. ಅದಕ್ಕೋಸ್ಕರ ನೀವು ಸಾಲ ಮಾಡಿ ಚಿನ್ನ ಖರೀದಿ ಮಾಡೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ಅದು ಯಾವುದೇ ಕಾರಣಕ್ಕೂ ಅಕ್ಷಯ ಆಗಲ್ಲ. ತಮ್ಮಲ್ಲಿ ಸಾಕಷ್ಟು ಹಣ ಇದ್ದು ಖರೀದಿ ಮಾಡಬೇಕು ಅಂತ ತಾವು ಇಷ್ಟಪಟ್ಟಲ್ಲಿ ತಾವು ಧಾರಾಳವಾಗಿ ಖರೀದಿ ಮಾಡ್ಬೋದು. ಆದರೆ ನಾಳೆ ಯಾರಾದರೂ ಸಾಲ ಮಾಡಿ ಚಿನ್ನ ಖರೀದಿ ಮಾಡಿದ್ರೆ ತಾವು ವರ್ಷವೆಲ್ಲ ಸಾಲದಲ್ಲೇ ಮುಳುಗಬೇಕಾಗತ್ತೆ. ಒಂದು ಚಿಕ್ಕ ಪದಾರ್ಥ ಕೊಂಡ್ಕೋಬೇಕು ಅಂತಂದ್ರೂ ಸಹ ತಾವು ಸಾಲವನ್ನೇ ಮಾಡಬೇಕಾಗತ್ತೆ. ಆ ಕಾರಣಕ್ಕೆ ಚಿನ್ನದಲ್ಲಿ ಸಾಕ್ಷಾತ್ ಕಲಿ ಮಹಾ ರಾಕ್ಷಸ ಇರ್ತಾನೆ. ಚಿನ್ನನ ಖರೀದಿ ಮಾಡ್ಕೊಂಡು ಮನೆಗೆ ಬಂದಾಗ ಅವನ ನೇರ ಅನುಗ್ರಹ ನಿಮ್ಮ ಮನೆಗೆ ಬರುತ್ತೆ. ಕಲಿ ರಾಕ್ಷಸನ ಅನುಗ್ರಹ ಜೀವನಕ್ಕೆ ಒಳ್ಳೆಯದಲ್ಲ. ಆ ಕಾರಣಕ್ಕೆ ಸಾಲ ಮಾಡಿ ನಾಳೆ ಯಾವ ವಸ್ತುವನ್ನೂ ಸಹ ಖರೀದಿ ಮಾಡಬಾರದು. ಮತ್ತು ನಾಳೆ ಪ್ರಮುಖವಾಗಿ ಯಾವುದಾದ್ರು ಮುಖ್ಯ ವ್ಯವಹಾರಕ್ಕೆ ಸಂಬಂಧಪಟ್ಟಿದ್ದು, ಜೀವನಕ್ಕೆ ಸಂಬಂಧಪಟ್ಟಿದ್ದು ಮುಖ್ಯವಾಗಿರತಕ್ಕಂಥ ನಿರ್ಧಾರ ತಗೊಳ್ಳೋದ್ರಲ್ಲಿ ತುಂಬ ಒಳ್ಳೆಯ ದಿನ ಆಗಿರುತ್ತೆ. ಅದು ವೈವಾಹಿಕ ಸಂಬಂಧಪಟ್ಟಿದ್ದಾಗಿರ್ಬೋದು, ಹೊಸ ವ್ಯವಹಾರ ಮಾಡಬೇಕಂತಂದರೆ ನಾಳೆ ಧಾರಾಳವಾಗಿ ತಾವು ನಿರ್ಧಾರ ತಗೋಬೋದಾಗತ್ತೆ. ಸಾಲ ಮಾಡಿ ಮಾತ್ರ ನಾಳೆ ಯಾವುದೇ ವಸ್ತುನ ಖರೀದಿ ಮಾಡಬಾರದು. ಹೊಸ ಬಟ್ಟೆ ನಾಳೆ ಖರೀದಿ ಮಾಡೋ ಹೋಗಿಲ್ಲ. ಆಲ್ರೆಡಿ ತಮ್ಮ ಮನೇಲಿದ್ರೆ ಅದನ್ನು ತಾವು ಹಾಕೋಬೋದು. ಆದರೆ ಹೊಸ ಬಟ್ಟೆ ಮತ್ತು ಹೊಸ ಚಪ್ಪಲಿ ನಾಳೆ ಯಾವುದೇ ಕಾರಣಕ್ಕೂ ಖರೀದಿ ಮಾಡಬಾರದು. ನಾಳೆ ಪ್ರಮುಖವಾಗಿ ರೈತರುಗಳು ಯಾವ್ದಾರ ಹೊಸ ಬೆಳೆ ಹಾಕಬೇಕು ಅಂತಿದ್ರೆ ನಾಳೆ ಧಾರಾಳವಾಗಿ ಅವರು ಅದನ್ನು ಹಾಕ್ಬೋದು. ಹೊಸ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಯಾವ್ದಾರು ಅಗ್ರಿಮೆಂಟ್ಗೆ ಸಹಿ ಹಾಕಬೇಕು ಅಂತಿದ್ರೆ ಅಥವಾ ಮಾತುಕತೆ ಮಾಡಬೇಕು ಅಂತಿದ್ರೆ ನಾಳೆ ಮಾಡ್ಬೋದು.
ಮುಂಜಾನೆ ಮತ್ತು ಮುಸ್ಸಂಜೆ ಎರಡು ಹೊತ್ತು 108 ಬಾರಿ ತಮ್ಮ ಇಷ್ಟ ದೇವರ ನಾಮ ಜಪ ಮಾಡಬೇಕು. ಮತ್ತು ನಾಳೆ ಬುಧವಾರ ಆಗಿರತಕ್ಕಂಥ ದಿನ ಗಣೇಶನ ಅನುಗ್ರಹಕ್ಕೆ ಪಾತ್ರರಾಗೋದು ಎಲ್ಲರೂ ಬಹಳ ಮುಖ್ಯ ಆಗುತ್ತೆ. ಈ ರೀತಿಯಾಗಿ ನಾಳೆ ಸಂಪೂರ್ಣವಾಗಿ ಆಧ್ಯಾತ್ಮದಲ್ಲಿ ದೈವಾನುಗ್ರಹಕ್ಕೆ, ದೈವ ನಾಮ ಜಪಕ್ಕೆ ಮತ್ತು ಪುಣ್ಯ ಸಂಪಾದನೆಯಲ್ಲಿ ಸೀಮಿತರಾಗಿರಬೇಕೇ ಹೊರತು ಯಾವುದೇ ಕಾರಣಕ್ಕೂ ಆಡಂಬರದ ವಸ್ತುಗಳನ್ನು ಖರೀದಿ ಮಾಡೋದ್ರಿಂದ ಯಾವುದೇ ನಿಮಗೆ ಅಕ್ಷಯ ಆಗಲ್ಲ. ಎಲ್ರಿಗೂ ನಾಳೆ ಒಳ್ಳೆಯದಾಗಲಿ. ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ತಮ್ಮ ಇಡೀ ಕುಟುಂಬ ಮೇಲೆ ಇರಲಿ ಅಂತ ನಾನು ಮನಸಾರೆ ಹಾರೈಸ್ತೇನೆ ಮತ್ತು ಬಯಸ್ತೇನೆ. ಇಷ್ಟೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್, ಜೈ ಭುವನೇಶ್ವರಿ.